ಸಮೃದ್ಧಿ ವಿಶ್ವನಾಥ್ ಮಂಜುನಾಥ್.
ಮಾನ್ಯ ಸಭಾಧ್ಯಕ್ಷರೇ, ಅವಕಾಶ ಕೊಟ್ಟಿದ್ದಕ್ಕೆ ತಮಗೆ ಕೃತಜ್ಞತೆ ಸಲ್ಲಿಸ್ತೀನಿ. ಮಾನ್ಯ ಗೌರವಾನ್ವಿತ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಶಿಕ್ಷಣ ಸಚಿವರಿಗೆ ಗಮನ ಸೆಳೆಯಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕಿನ ನಂಗಲಿ ಗ್ರಾಮದಲ್ಲಿ ಈಗಾಗಲೇ ಗಮನಕ್ಕೆ ತಂದಿದ್ದೀನಿ. ಸಾವಿರದ ಎಂಟುನೂರ ಮೂವತ್ತೈದರಿಂದ ಪ್ರಾರಂಭವಾಗಿದೆ ಈ ಶಾಲೆಯನ್ನ ಒಂದನೇ ತರಗತಿ ಎಂಟನೇ ತರಗತಿವರೆಗೂ ಇದೆ. ಇಲ್ಲಿ ಸುಮಾರು ಮುನ್ನೂರ ಇಪ್ಪತ್ನಾಲ್ಕು ಮಕ್ಕಳು ವಾಸವಾಗಿದ್ದು, ಪಕ್ಕದಲ್ಲಿ ಒಂದು ಕಿಲೋಮೀಟರ್ ಹೋದ್ರೆ ನಮ್ಗೆ ಆಂಧ್ರದ ಒಂದು ಗಡಿಭಾಗ ಇದೆ. ಅದರಲ್ಲಿ ತಮ್ಗೆ ಗೊತ್ತಿರ್ತಕ್ಕಂಥ ವಿಷಯನ ನಾನು ಪ್ರಸ್ತಾಪ ಮಾಡ್ತೀನಿ. ಮಾನ್ಯ ಜಗನ್ಮೋಹನ್ ರೆಡ್ಡಿ ಅವರು ಒಂದು ಸ್ಕೀಮ್ ತಂದಿದ್ರು, ಅಮ್ಮ ಒಡಿ ಅಂತ. ಪ್ರತಿ ಮಗುವಿಗೆ ಹದಿನೈದು ಸಾವಿರ ರೂಪಾಯಿ ಅಮೌಂಟ್ ಕೊಡ್ತಕ್ಕಂಥ ಸ್ಕೀಮ್ ತಂದಿದ್ರು. ಈಗ ದುರಂತ ಏನಂದ್ರೆ ಚಂದ್ರಬಾಬು ನಾಯ್ಡು ಅವರು ತಲ್ಲಿ ವಂದನಂ ಅಂತ ಸ್ಕೀಮ್ ಮಾಡಿದ್ದಾರೆ. ಎಷ್ಟು ಜನ ಮಕ್ಕಳಿದ್ರೆ ಅಷ್ಟು ಜನ ಮಕ್ಕಳಿಗೂ ಹದಿನೈದು ಸಾವಿರ ಕೊಟ್ಟು ಇರ್ತಕ್ಕಂಥ ಮಕ್ಕಳನ್ನ ಸೆಳೀತಾ ಇದ್ದಾರೆ. ದಯವಿಟ್ಟು ತಮಗೆ ಮನವಿ ಮಾಡ್ತೀನಿ, ಎಂಟನೇ ತಾರೀಕಿಂದ ಒಂಬತ್ತನೇ ತಾರೀಕಿಗೆ ಹೋಗೋದಕ್ಕೆ ಮಕ್ಕಳಿಗೆ ಅನುಕೂಲ ಮಾಡ್ಕೊಡ್, ಮೇಲ್ದರ್ಜೆಗೆ ಅನುಕೂಲ ಮಾಡ್ಕೊಡ್ಬೇಕು. ತಾವು ಕೇಳ್ತೀರಾ, ಬಿಲ್ಡಿಂಗ್ ಕೇಳ್ತೀರಾ. ಈಗಾಗ್ಲೇ ನಮ್ಮ ರೋಟರಿ ಕ್ಲಬ್ ಇಂದ ಮತ್ತು ಸಿ ಎಸ್ ಫರ್ ಇಂದ ಸಿ ಎಸ್ ಆರ್ ಫಂಡ್ ಇಂದ ಆರು ಕೋಟಿ ರೂಪಾಯಿ ಅಮೌಂಟ್ ಕಟ್ಟಿ ಸುಮಾರು ಮೂರು ಮೂರು ಅಂತಸ್ತು ಬಿಲ್ಡಿಂಗ್ ಕಟ್ಟಿದೀವಿ. ಸಾಕಷ್ಟು ಜನ ಕೊರತೆ ಇಲ್ಲದೆ ಶಿಕ್ಷಣ ಇದ್ದಾರೆ. ದಯವಿಟ್ಟು ಅದು ಯಾವ ನೀವು ಉತ್ತರ ಕೊಟ್ಟು ಏನ್ ಕೊಟ್ಟಿದ್ರೆ ಅಂದ್ರೆ, ಆ, ಆಯುಕ್ತ ವಲಯದಿಂದ ಪ್ರಸ್ತಾವನೆ ಬಂದ ಮೇಲೆ ಮಾಡ್ತೀವಿ. ಈಗಾಗಲೇ ಕೊಟ್ಟು ನಾ ಎರಡು ತಿಂಗಳಾಗಿದೆ. ಕಮಿಷನರ್ ಆಫೀಸಲ್ಲಿ ಫೈಲ್ ಸ್ಟಕ್ ಆಗಿದೆ. ಕೇಳಿದ್ರೆ ತಾವ್ ತಮ್ಮ ಮೇಲೆ ಹೇಳ್ತಾ ಇದಾರೆ. ದಯವಿಟ್ಟು ಐವತ್ತಾರು ಜನ ಮಕ್ಕಳು ಎಂಟನೇ ತರಗತಿಯಿಂದ ಒಂಬತ್ತನೇ ತರಗತಿ ಹೋಗ್ಲಿಕ್ಕೆ ಅವಕಾಶ ಮಾಡ್ಕೊಡ್ಬೇಕಂತ ತಮ್ಮಲ್ಲಿ ಕಳಕಳಿಯ ಮನವಿ ಮಾಡ್ಕೊಡ್ತೀನಿ.
ಮಾನ್ಯ ಅಧ್ಯಕ್ಷರೇ, ಆ, ನಾವು ಮತ್ತೆ ಅವರು ಕೂಡ ವೈಯಕ್ತಿಕವಾಗೂ ಕೂಡ ಮಾತಾಡಿದೀವಿ. ಇದನ್ನ ನಾನೇ ಕರೆಸಿ, ಯಾಕಂದ್ರೆ ಗಡಿ ಭಾಗದಲ್ಲಿ ಇರೋದ್ರಿಂದ ನಮ್ಮ ಶಾಲೆನ ಉಳಿಸ್ಕೊಳ್ತಕ್ಕಂಥ ಜವಾಬ್ದಾರಿ ನಮ್ದಾಗ್ತದೆ. ನಾನು ಅವ್ರನ್ನು ಕೂರಿಸ್ಕೊಂಡು ಆಯುಕ್ತರ ಜೊತೆಗೆ ಕುತ್ಕೊಂಡು ಮಾತಾಡಿ ಮುಂದಿನ ಕ್ರಮವನ್ನ ಆದಷ್ಟು ಬೇಗ ಮಾಡ್ತೀನಿ. ಮೊನ್ನೆನೂ ಕೂಡ ನೀವು ಇದೇ ಸಭೆಯಲ್ಲಿದ್ದಾಗ ನನಗೆ ವೈಯಕ್ತಿಕವಾಗಿ ನಂಗೆ ಹೇಳಿದ್ರಿ, ಅದನ್ನ ನಾನು ಕಳಿಸ್ಕೊಟ್ಟಿದ್ದೀನಿ. ಈಗ ಪ್ರಶ್ನೆ ನೀವು ಕೇಳಿರೋದ್ರಿಂದ ನಾಳೆ ನಾಡ್ದು ಒಳಗೇನೆ ನಾನು ನಿಮ್ ಜೊತೆಗೆ ಕುತ್ಕೊಂಡು ಅವ್ರ ಜೊತೆಗೆ ಮಾಡಿ ಈ ಶಾಲೆನ ಉಳಿಸಿ ಒಂಬತ್ತು ಹತ್ತನೇ ತಾರೀಕಿಗೆ ಹತ್ತನೇ ಕ್ಲಾಸ್ಗಳನ್ನ ತೆಗಿತಕ್ಕಂಥ ವ್ಯವಸ್ಥೆಯನ್ನ ನಾನು ಆದಷ್ಟು ಬೇಗ ಪರಿಶೀಲಿಸಿ ಬೇಗ ಮಾಡ್ಕೊಡ್ತಕ್ಕಂಥ ವ್ಯವಸ್ಥೆ.
Class. Okay okay H K.